ನಮಸ್ಕಾರ ಎಲ್ಲರಿಗೂ ನೂತನ ಫುಡ್ ಆ್ಯಂಡ್ ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ಮಂಗಳೂರು ಕಡೆಯ, ಉಡುಪಿ ಕಡೆಯ ಸಾಂಪ್ರದಾಯಿಕ ತಿಂಡಿ ಕೊಟ್ಟಿಗೆ ಕಡುಬನ್ನು ಮಾಡ್ತಾ ಇದ್ದೀನಿ. ಇದು ಹಲಸಿನ ಎಲೆಯಲ್ಲಿ ಮಾಡೋದು. ತುಳುವಲ್ಲಿ ಗುಂಡ, ನಮ್ಮ ಭಾಷೆಯಲ್ಲಿ ಕೊಂಕಣಿಯಲ್ಲಿ ಕೊಟ್ಟಿಗೆ ಕಡುಬು ಅಂತ ಕರೀತಾರೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು 4 ಕಪ್ ಆಗುವಷ್ಟು, ನೋಡಿ ಈ ಕಪ್ಪಲ್ಲಿ 4 ಕಪ್ ಆಗುವಷ್ಟು ಉದ್ದಿನ ಬೇಳೆಯನ್ನು, ಒಳ್ಳೆ ಕ್ವಾಲಿಟಿ ಉದ್ದಿನ ಬೇಳೆ ತಗೊಳ್ಬೇಕು. ಅದನ್ನೊಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಒಂದು 4 ನೀರಲ್ಲಿ ತೊಳ್ಕೊಬೇಕು. ಈ ಥರ ನೋಡಿ ಸರಿಯಾಗಿ ತೊಳ್ಕೊಂಡು ಆ ನೀರನ್ನು ಒಂದು ಬಕೆಟಿಗೆ ಇಲ್ಲ ಪಾತ್ರೆಗೆ ಹಾಕಿಡಬೇಕು. ಯಾಕಂದರೆ ಈ ನೀರು, ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು ಏನೇ ಇದ್ದರೂ ಇದನ್ನು ಸ್ಟೋರ್ ಮಾಡಿ ನೆಕ್ಸ್ಟ್ ದಿವಸ ಗಿಡಕ್ಕೆ ಹಾಕಿದರೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಈಗ ತೊಳೆದಾಯಿತು. ಇದಕ್ಕೆ ನಾನು ಪುನಃ ಒಂದು ನೀರು ಹಾಕಿ ಅದನ್ನು ಒಂದು 4 ಗಂಟೆಗಷ್ಟು ನೆನೆ ಹಾಕ್ತಾ ಇದ್ದೀನಿ. ಸರಿಯಾಗಿ ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ ಹಿಟ್ಟು. ನಂತರ 4 ಗಂಟೆ ನಂತರ ಆ ನೀರನ್ನು ಬಸಿದುಬಿಟ್ಟು ನಾನು ಗ್ರೈಂಡರಿಗೆ ಹಾಕ್ತಾ ಇದ್ದೀನಿ. ಗ್ರೈಂಡರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಹಿಟ್ಟು ಉದುಗು ಬರುತ್ತೆ. ನೋಡಿ ಫಸ್ಟಿಗೆ ಸ್ವಲ್ಪನೇ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಒಂದೇ ಸಲ ಹಾಕ್ಕೋಬಾರ್ದು. ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಹಿಟ್ಟು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಇದು ಕೊಟ್ಟಿಗೆ ಹಿಟ್ಟಿದೆಯಲ್ಲ, ಅದು ಸ್ವಲ್ಪ ಗಟ್ಟಿನೇ ಆಗಿರಬೇಕು, ತುಂಬ ದೋಸೆ ಆ ಥರ ತೆಳುವಾಗಿರಬಾರ್ದು. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಒಂದು ಪಾತ್ರೆಗೆ ತಗೊಳ್ತಾ ಇದ್ದೀನಿ. ತಗೊಂಡಾದ್ಮೇಲೆ ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನು, ಅಕ್ಕಿ ರುಬ್ಬಿನೂ ಕೂಡ ಹಾಕ್ಬೋದು. ನಾನಿಲ್ಲಿ ಇಡ್ಲಿ ರವೆ ತಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ನಾಯಕ್ ರೈಸ್ ರವೆ ಅಂತ ಚೆನ್ನಾಗಿರುತ್ತೆ. ಅದನ್ನು ನಾನು 4 ಕಪ್ಪು ಉದ್ದಿನ ಬೇಳೆಗೆ ಇಲ್ಲಿ 8 ಕಪ್ಪು ಆಗುವಷ್ಟು ಅಕ್ಕಿ ರವೆಯನ್ನು ತಗೊಂಡು ಅದೊಂದು 2-3 ನೀರಲ್ಲಿ ತೊಳಿತಾ ಇದ್ದೀನಿ. ನಾನು ಉದ್ದಿನ ಹಿಟ್ಟು ಜಾಸ್ತಿ ಆಗಿದೆ ಅಂತ ಒಂದು ಅರ್ಧ ಕಪ್ಪು ಜಾಸ್ತಿ ಅಕ್ಕಿ ರವೆಯನ್ನು ತಗೊಂಡಿದ್ದೀನಿ. ಅದನ್ನು ನೀರೆಲ್ಲ ಬಗ್ಸ್ಬಿಟ್ಟು ಈಗ ಈ ಹಿಟ್ಟಿಗೆ ಹಾಕೊಳ್ಳೋಣ. ಜೊತೆಗೆ ಬೇಕಾದಷ್ಟು ಹಿಟ್ಟು ಇದು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಈಗ ಮುಚ್ಚಿಡೋಣ. ಈಚೆಯಿಂದ ನಾವು ಅದು ಕೊಟ್ಟಿಗೆಯನ್ನು ಹೆಣಿಬೇಕಲ್ಲ, ಹೇಗೆ ಅಂತ ಹೇಳ್ತೀನಿ. ಇಲ್ಲಿ ನಾನು ಸುಮಾರು ಒಂದು ಬೇಕಾದಷ್ಟು ಎಲೆಯನ್ನು ತಗೊಂಡಿದ್ದೀನಿ, ಒಂದು 14 ಕೊಟ್ಟಿಗೆ ಮಾಡುವಷ್ಟು. ಅದನ್ನು ಸರಿಯಾಗಿ ತೊಳೆದು ಬಿಟ್ಟು ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ನೀರೆಲ್ಲ ಸ್ವಲ್ಪ ಒರ್ಸೋಕೆ ಚೆನ್ನಾಗಾಗುತ್ತೆ. ಆನಂತರ ಈ ಥರ ಒರೆಸ್ಕೊಂಡು ನಾನು ಹೇಳ್ಕೊಡ್ತಾ ಇದ್ದು ನಾನು ಹೆಂಗೆ ಮಾಡೋದಂತ. ಈ ಥರ ಜೋಡಿಸ್ಕೋಬೇಕು. ಒಂದೇ ಸೈಜಿನ ಎಲೆ ಇದ್ದರೆ ಚೆನ್ನಾಗಿರುತ್ತೆ. ನಾನು ನೋಡಿಬಿಟ್ಟೆ ತಗೊಂಡಿದ್ದೀನಿ. ನೋಡಿ ಈ ಥರ ಜಾಯಿನ್ ಇದು 4 ಎಲೆ ಹಾಕಿ ಈ ಥರ ಪಿನ್ ಹಾಕೋಣ. ನೀವು ಊದು ಕಡ್ಡಿ ಹತ್ತಿರ ಹೋದರೆ ಈ ಥರ ನಿಮಗೆ ಕಡ್ಡಿ ಸಿಗುತ್ತೆ. ಇಲ್ಲಾಂದರೆ ಮಂಗಳೂರು ಸ್ಟೋರಲ್ಲಿ ಎಲ್ಲಾದರೂ ಸಿಗುತ್ತೆ ಇದು ಕಡ್ಡಿ. ನೋಡಿ ಈ ಥರ ಹಾಕಿ ಈ ಥರ 4 ಎಲೆಗೆ ಈ ಥರ ಹಾಕಿಬಿಟ್ಟು ಮಿಡ್ಲಲ್ಲಿ, ಆಮೇಲೆ ಸೈಡಲ್ಲಿ ನೋಡಿ ಇದು ಎರಡಕ್ಕೂ ಎಲ್ಲದಕ್ಕೂ ಸೇರಿಸ್ಬಿಟ್ಟು ಇನ್ನೊಂದು ಕಡ್ಡಿ ಹಾಕಬೇಕು.
ಆಯ್ತಲ್ವಾ? ಈಗ ಇನ್ನೊಂದು ಸೈಡು ಹಾಗೆ ನಿಧಾನವಾಗಿ ಹಾಕ್ಕೋಬೇಕು. ಸ್ವಲ್ಪ ಸಣ್ಣಗಿರ್ಬೇಕು ಕಡ್ಡಿ, ದಪ್ಪ ಇದ್ದರೆ ಇದು ಎಲೆ ಹರಿಯುತ್ತೆ. ನೋಡಿ, ಇದು ರೆಡಿ ಆಯ್ತಲ್ವ? ಇದೇ ಥರ ಎಲ್ಲ ನಾವು ಎಷ್ಟು ಬೇಕು, ನಾನು 14 ಕೊಟ್ಟಿಗೆ ಮಾಡ್ಕೋತಾ ಇದ್ದೀನಿ, ಅಷ್ಟನ್ನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಆ ಕೊಟ್ಟಿಗೆಯನ್ನು, ಆ ಇಡ್ಲಿ ಬಾಸ್ಕೆಟನ್ನು ಹೆಣೆಯೋಣ. ನೋಡಿ, ಈ ಥರ ನಿಧಾನವಾಗಿ ಮಡಚಿಬಿಟ್ಟು ಹೆಣ್ಕೋಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಿ ಇಲ್ಲಿಗೆ ಪಿನ್ ಹಾಕಬೇಕು. ಅಂದರೆ ಪಿನ್ ಅಂದರೆ ಕಡ್ಡಿ ಹಾಕಬೇಕು. ಅದೇ ಥರ ಟೈಟಾಗಿ ಹಿಡ್ಕೋಬೇಕು. ಲೂಸಾಗಿದ್ದರೆ ನಾವು ಹಿಟ್ಟು ಹಾಕುವಾಗ ಸೋರುತ್ತಲ್ವ, ಅದಕ್ಕೋಸ್ಕರ ನೋಡಿ ಇದನ್ನು ಕೂಡ ಈ ಸೈಡನ್ನು ಕೂಡ ಈ ಥರ ಒತ್ತಿಬಿಟ್ಟು ನಿಧಾನ ಒತ್ತಬೇಕು. ಹೀಗೆ ಮಡಚಿಬಿಟ್ಟು ಇದೇ ಥರ ಪಿನ್ ಹಾಕಬೇಕು. ನೋಡಿ, ನಿಧಾನ ಹಾಕ್ಕೋಬೇಕು. ಕಡ್ಡಿ ನೋಡಿಬಿಡ್ಬೇಕಾದ್ರೆ ದಪ್ಪ ಇದ್ದರೆ ಅದನ್ನು ನೀವು ಸೀಳ್ಬಿಟ್ಟು ಎರಡು ಮಾಡ್ಕೋಬೋದು. ಈ ಥರ ನಿಧಾನ ಮಾಡ್ಕೋಬೇಕು. ಮಾಡಿಕೊಂಡ್ರೆ ಹಿಟ್ಟು ಹಾಕುವಾಗ ಸೋರಲ್ಲ. ನಿಮಗೆ ಇಲ್ಲಿನೂ ಸಿಗುತ್ತೆ, ಬ್ಯಾಂಗ್ಳೂರಲ್ಲೂ ಸಿಗುತ್ತೆ. ಆದರೆ ನಾವು ಮನೆಯಲ್ಲೇ ಮಾಡಿದರೆ ಒಳ್ಳೆಯದಲ್ವಾ? ಇದು ನಾವು ಗೌರಿ ಗಣೇಶ ಹಬ್ಬಕ್ಕೆ, ಆಮೇಲೆ ಅಷ್ಟಮಿಗೆ, ಎಲ್ಲಕ್ಕೂ ನಾವು ಒಳ್ಳೆ ಫಂಕ್ಷನಿಗೆಲ್ಲ ಮಾಡೇ ಮಾಡ್ತೀವಿ. ಇದು ಬೇಕೇ ಬೇಕು ನಮಗೆ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ನೋಡಿ, ಸರಿಯಾಗಿ ನೋಡಿಬಿಡಿ. ಹಿಂಗೆ ಮಾಡಿದರೆ ಒಂಚೂರು ಹಿಟ್ಟು ಹೊರಗಡೆ ಬರಲ್ಲ. ಈ ಥರ ಮಾಡಿಬಿಟ್ಟು ನಾನು ಒಂದು ಪಾತ್ರೆಯಲ್ಲಿ ಇಲ್ಲ ಒಂದು ಕವರಲ್ಲಿ ಮುಚ್ಚಿಟ್ಟಿರ್ತೀನಿ. ಏನೂ ಆಗಲ್ಲ, 2 ದಿವಸ ತನಕ ಏನೂ ಆಗಲ್ಲ. ಎಲೆ ನೋಡಿಬಿಟ್ಟು ತಗೊಳ್ಬೇಕು, ಯಾಕಂದರೆ ಕೆಲವು ಎಲೆ ಇದೆಯಲ್ಲ ಒಂಥರ ನಾವು ಮುಟ್ಟುವಾಗಲೇ ಪಟ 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 ಅಂತ ಕಟ್ಟಾಗದು, ಅಂಥ ಎಲೆಯನ್ನು ಯೂಸ್ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿರೋ ಬಾಸ್ಕೆಟ್ ರೆಡಿಯಾಗಿದೆ. ಹಲಸಿನ ಎಲೆಯದ್ದು ಬಾಸ್ಕೆಟು ತುಂಬ ಚೆನ್ನಾಗಿದೆ. ಇದೇ ಥರ ನಾನು ನೋಡಿ ಒಂದು 13 ಎಷ್ಟು 14 ಏನೋ ಮಾಡಿದ್ದೀನಿ ನಾನು. ಎಲೆನ ಒಂದೇ ಸೈಜ್ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿಯಾಗಿದೆ. ಈಗ ನೋಡಿ, ಬೆಳಿಗ್ಗೆ ಆಯಿತು, ನೋಡ್ತೀನಿ ಹಿಟ್ಟು ಎಷ್ಟು ಹುದುಗಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ ಹೊರಗಡೆ ಸ್ವಲ್ಪ ಬಿದ್ದಿದೆ, ಅದನ್ನೀಗ ಕ್ಲೀನ್ ಮಾಡಿ ತೆಗೆದು ಬಿಟ್ಟು ಈಗ ಸರಿಯಾಗಿ ನಾನು ಕಲಿಸ್ಕೊಳ್ತೀನಿ. ಒಂದು 5 ನಿಮಿಷ ಆದರೂ ಕಲಿಸ್ಕೋಬೇಕು ನಾನು. ಹಿಟ್ಟು ಹದ ನೋಡಬೇಕಲ್ಲ, ಇದು ಸ್ವಲ್ಪ ಗಟ್ಟಿ ಹಿಟ್ಟು, ನೀರು ಜಾಸ್ತಿ ಹಾಕಬಾರ್ದು. ನೋಡಿ, ಈಗ ಹದ ಆಗಿದೆ. ಉಪ್ಪು ಬೇಕಾದರೆ ನೋಡಿಬಿಟ್ಟು ಹಾಕ್ಬೋದು. ನೋಡಿ, ಈ ಹದಕ್ಕೆ ನಾವು ಮಾಡ್ಕೋಬೇಕು. ನೋಡಿ, ಈಗ ಎಷ್ಟು ಹಿಟ್ಟು ಕೆಳಗೆ ಹೋಗಿದೆ. ಹಿಟ್ಟು ಹುದುಗಿದಷ್ಟು ನಮ್ಮದು ಈ ಕೊಟ್ಟಿಗೆ ಕಡುಬು ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ಈಗ ಇದರದ್ದು ನಾನು ದಂಟು ಇದೆಯಲ್ಲ ತುದಿದು, ಅದನ್ನು ತೆಗೆದಿದ್ದೀನಿ. ಯಾಕಂದರೆ ಇದನ್ನು ಈ ಥರ ಹಿಟ್ಟನ್ನು ಹಾಕಿ ಬೇಯಿಸೋಕ್ಕೆ ತುಂಬ ಚೆನ್ನಾಗಿದೆ. ಇದರ ಮೇಲೆ ಮೇಲೆ ಇಟ್ಟುಬಿಟ್ಟು ನಾವು ಕೂಡ ಬೇಯಿಸ್ಬೋದು ಜಾಸ್ತಿನೂ. ನೋಡಿ, ಈ ಥರ ನಿಧಾನವಾಗಿ 3 ಸೌಟು ಎಷ್ಟಿದೆ ಅದು ಸೈಜ್ ಮೇಲೆ ಹೋಗುತ್ತೆ. ದೊಡ್ಡ ಕೊಟ್ಟಾದರೆ 4 ಸೌಟು, ಚಿಕ್ಕದಾದರೆ ಒಂದು 3 ಸೌಟು ಹಾಕಿಬಿಟ್ಟು ಈ ಥರ ನಾನು ಸ್ಟೀಮರ್ ಇಟ್ಟಿದ್ದೀನಿ. ಒಳಗಡೆ ನೀರು ಹಾಕಿಬಿಟ್ಟು ಒಂದು ಇಡ್ಲಿ ಮೌಲ್ಡ್ ಹಾಕಿಬಿಟ್ಟು ಬಿಸಿಗೆ ಇಟ್ಟಿದ್ದೀನಿ. ಜೋರು ಬಿಸಿ ಆದಮೇಲೆ ಈ ಥರ ಈ ಕೊಟ್ಟಿಗೆಯನ್ನು ಹಿಟ್ಟು ಹಾಕಿ ಒಂದೊಂದೇ ಈ ಥರ ಇಡೋಣ. ಎಲ್ಲ ಆಯಿತು. ಈಗ ನಿಧಾನವಾಗಿ ಮುಚ್ಚಳ ಹಾಕಿಬಿಟ್ಟು ಒಂದು ಹೈ ಫ್ಲೇಮಲ್ಲಿ ಒಂದು 20 ನಿಮಿಷ ಆದರೂ ಬೇಯಿಸ್ಕೋಬೇಕು. 20 ನಿಮಿಷ ಆಯಿತು ನೋಡಿ, ಎಷ್ಟು ಚೆನ್ನಾಗಿರೋದು ನೋಡಿ, ಉಕ್ಕಿ ಹೆಂಗೆ ಬಂದಿದೆ ನೋಡಿ, ಸ್ವಲ್ಪನೂ ಸೋರಲ್ಲ, ಅಷ್ಟು ಸಾಫ್ಟಾಗಿ ನೋಡುವಾಗಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಕೊಟ್ಟಿಗೆ ಕಡುಬು ತುಂಬ ಚೆನ್ನಾಗಿರುತ್ತೆ. ಬೆಳಗಿನ ತಿಂಡಿಗೆ ಮಾಡ್ಬೋದು, ಮಧ್ಯಾಹ್ನಕ್ಕೂ ಮಾಡ್ಬೋದು, ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಈಗ ಇದರದ್ದು ಬಿಸಿ ಇರುವಾಗ ಅದರದ್ದು ಎಲೆ ಇದೆಯಲ್ಲ, ತೆಗೆಯುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಪಿನ್ ಅದಲ್ಲಿ ಹಾಕಿರೋದು ಕಡ್ಡಿದೆ ತೆಗಿತೀನಿ, ಇಲ್ಲಾಂದರೆ ತಣ್ಣಗಾದ ಮೇಲೆ ಈಸಿಯಾಗಿ ಬರುತ್ತೆ. ಅದೇ ಸಾಫ್ಟ್ ಇರೋದ್ರಿಂದ ಸ್ವಲ್ಪ ಫಸ್ಟಿಗೆ ಕಷ್ಟ ಆಗುತ್ತೆ ಬಿಸಿ ಇರುವಾಗ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂದರೆ, ಇದಕ್ಕೆ ನಾನು ರೆಡ್ ಚಟ್ನಿ, ರೆಡ್ಡು ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ, ಇಂಗಿನ ಒಗ್ಗರಣೆದು, ತುಂಬ ಸೂಪರಾಗಿರುತ್ತೆ. ತೆಳು ಬೇಕಾದರೆ ಮಾಡ್ಕೋಬೋದು. ಮೇಲಿಂದ ತೆಂಗಿನ ಎಣ್ಣೆ ಹಾಕಬೇಕು. ಬಿಸಿ ಬಿಸಿ ಕೊಟ್ಟಿಗೆ ಈ ಥರ ಚಟ್ನಿಯಲ್ಲಿ ಅದ್ದಿ ತಿನ್ನಬೇಕು. ಎಷ್ಟು ರುಚಿ ಅಂದರೆ ತುಂಬ ರುಚಿಯಾಗಿದೆ. ನೀವು ಮಾಡಿ ನೋಡಿ, ಮಾಡಿದ ಮೇಲೆ ಕಮೆಂಟ್ಸಲ್ಲಿ ತಿಳಿಸಿ. ನಮಸ್ಕಾರ.